ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ವೆಂಕಟೇಶ್ ಇವತ್ತು ಕುಟ್ತಾ ಇದ್ದಾನೆ ಅಂತ ತಿಳ್ಕೊಂಡಿದ್ದೀರಾ? ಏನಂದ್ರೆ ಹೊರವಾರಿನ ತಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಏನಂದ್ರೆ ಏನು ಮಾಡೋದು ಫ್ರೆಂಡ್ಸ್, ಟ್ರಿಪೋಡಲ್ಲಿ ಹಾಕ್ಬಿಟ್ಟಿರ್ತೀವಿ, ಅದು ವೆಯ್ಟ್ ಇರೋದಿಲ್ಲ. ಈ ಗಾಳಿನೂ ಸಿಕ್ಕಾಪಟ್ಟೆ ಬೀಸ್ತಾ ಇದೆ, ಬಿದ್ದಿ ಬಿದ್ದಿ ಹೋಗ್ತೈತೆ. ನನಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ ಈ ಗಾಳಿಯಿಂದ. ಏನಪ್ಪ ಅಂದರೆ ಇವತ್ತು ಕಳೆ ಹೊರಿಬೇಕು. ಆಲ್ಮೋಸ್ಟ್ ಹಿಂದಿನ ಒಂದು ವ್ಲಾಗಲ್ಲಿ ತೋರಿಸಿದ್ದೀನಿ ಅಲ್ವಾ, ಕಳೆ ಹೊರಿಬೇಕು. ಆ ಒಂದು ಕಳೆ ಹೊರೆಯೋದಕ್ಕೆ ಹೊರವಾಯಿ ಎತ್ಕೊಂಡಿದ್ದೀನಿ. ಈ ಒಂದು ಪಾರ್ ನೋಡಿದ್ರೆ ತೆಳ್ಳಗಾಗಿದೆ, ಅದಕ್ಕೋಸ್ಕರ ಇದನ್ನ ತಟ್ಕೊತಾ ಇದ್ದೀನಿ. ಅಂದರೆ ಈ ರೀತಿಯಾಗಿ ತಟ್ಕೊಂಡ್ರೆ ಚೂಪಾಗಿರುತ್ತೆ, ಇಲ್ಲ ಅಂತ ಹೇಳಿದ್ರೆ ಮೊಂಡಿ ಆಗಿರುತ್ತೆ, ಅದಕ್ಕೋಸ್ಕರ. ಓಕೆ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ನಮ್ಮ ಒಂದು ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಹೀಗೆ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಹಾಗೆ ಯಾರೆಲ್ಲ ನೋಡ್ತಾ ಇದ್ರ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಇನ್ನೊಂದಷ್ಟು ವಿಡಿಯೋಗಳನ್ನ ಮಾಡಬೇಕು ಅಂತ ಒಂದು ನಮಗೂ ಒಂದು ಆಸಕ್ತಿ ಇರುತ್ತೆ. ನಮ್ಮ ಒಂದು ತೋಟ ಕೆಲಸ ಪ್ರತಿಯೊಂದು ಕೂಡ ನೋಡಿ ಎಂಜಾಯ್ ಮಾಡಿ, ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ. ಓಕೆ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಗಂತರ ನೋಡ್ತಾ ಇದ್ದೀನಿ ನೇರವಾಗಿದೆಯಾ ಇಲ್ಲ ಅಂತ. ಓಕೆ ಹೊರವರೆನ ತಟ್ಕೊಂಡಿದ್ದಾಯ್ತು. ಇನ್ನು ನೆಕ್ಸ್ಟ್ ತೋಟದಲ್ಲಿ ಕಳೆಯವರೇನ ಬನ್ನಿ. ಸಾಕಪ್ಪ ಯೂಟ್ಯೂಬರ್ ಸವಾಸ, ಈ ವಿಡಿಯೋಗಳು ಮಾಡೋ ಸವಾಸ. ಯಾಕಂತ ಹೇಳಿದ್ರೆ ಕ್ಯಾಮ್ರಾ ಮ್ಯಾನ್ ಇಲ್ಲ ಫ್ರೆಂಡ್ಸ್. ನೋಡಿ ಇವಾಗ ತಟ್ಕೊಂಡಿದ್ದಾಯ್ತಾ, ಮತ್ತೆ ಎತ್ಕೊಂಡೋಗಿ ಅಲ್ಲಿ ಇಕ್ಬೇಕು. ತೋಟದಲ್ಲಿ ಕೆಲಸ ಮಾಡೋದನ್ನ ನಾನು ನಿಮ್ಗೆ ತೋರ್ಸೋದಕ್ಕೆ ಎಷ್ಟು ಕಷ್ಟಪಡ್ತೀವಿ. ಆದರೆ ನಾವು ಇಷ್ಟು ಕಷ್ಟಪಟ್ಟು ಮಾಡೋ ಒಂದು ವಿಡಿಯೋಗಳಿಗೆ ನೋಡೋರೆಲ್ಲ ಒಂದು ಲೈಕ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆದರೆ ಯಾರು ಕೂಡ ಲೈಕ್ ಮಾಡೋದಿಲ್ಲ. ಒಬ್ರೊಬ್ರು ಮಾಡ್ತಾರೆ, ಒಬ್ರೊಬ್ರು ಮಾಡೋಲ್ಲ. ನೀವಾದರೂ ಮಾಡಿ ದಯವಿಟ್ಟು.
ಓಕೆ ಫ್ರೆಂಡ್ಸ್, ಏನಂದರೆ ಟ್ಯಾಕ್ಟ್ರು ಬಿಟ್ಟಿರೋ ಒಂದು ಜಾಗದಲ್ಲಿ, ಅಂದರೆ ಟ್ಯಾಕ್ಟ್ರು ಹೋಗ್ದಿರೋ ಒಂದು ಜಾಗದಲ್ಲಿ ಈ ರೀತಿಯಾಗಿ ಅಲ್ಪ ಸ್ವಲ್ಪ ಕಳೆ ಇದೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಬಂದು ಗುದ್ಲಿನಲ್ಲಿ ನಮಗೆ ಯಾವ ರೀತಿಯಾಗಿ ಬೇಕೋ ನೆಕ್ಸ್ಟ್ ಬೆಳೆ ಬೆಳೆಯೋದಕ್ಕೆ, ಯಾವ ಹೊಸ ಬೆಳೆ ಬೆಳೆಯೋದಕ್ಕೆ ಯಾವ ರೀತಿಯಾಗಿ ಭೂಮಿ ಹದ ಬೇಕೋ ಆ ರೀತಿಯಾಗಿ ನಾವು ಮಾಡ್ಕೊತೀವಿ ಕೈಯಲ್ಲೇ ಗುದ್ಲಿನಲ್ಲಿ. ಓಕೆ, ಈ ರೀತಿಯಾಗಿ ಒಂದು ಕೆಲಸ ನಡೀತಾ ಇದೆ ಇವತ್ತು. ಅಂದರೆ ನೋಡಿದ್ರಲ್ಲ, ಈ ಗುಣಿ ಆ ಗುಣಿ ಬರೆದಿದ್ದು ಇದೇ ರೀತಿಯಾಗಿ ಇರುತ್ತೆ. ಇನ್ನೂ ಒಂದು ಎರಡು ತೋರಿಸ್ಬೋದು, ಆದರೆ ತೋರಿಸಿದ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಒಂದು ವೀಡಿಯೋನ ಆಲ್ಮೋಸ್ಟ್ ಏನಂತ ಹೇಳಿದ್ರೆ 8 ನಿಮಿಷ 10 ನಿಮಿಷ ಇರೋ ಒಂದು ರೇಂಜಲ್ಲಿ ನಾವು ನೋಡ್ಕೊತೀವಿ. ಯಾಕಂತ ಹೇಳಿದ್ರೆ ನಮ್ಮ ನೋಡೋ ಒಂದು ಸಬ್ಸ್ಕ್ರೈಬರ್ಸು, ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಅವ್ರಿಗೆ ಯಾವುದೇ ರೀತಿಯಾಗಿ ಬೋರ್ ಆಗಬಾರ್ದು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಸೋಡೆ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye friends. ಹಾಗೆ ಒಂದು ನಿಮಿಷ ಫ್ರೆಂಡ್ಸ್, ಏನಂತ ಹೇಳಿದ್ರೆ ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು 1100ಕ್ಕಿಂತ ಹೆಚ್ಚು ವಿಡಿಯೋಸ್ ಇದ್ದಾವೆ ಇವಾಗ. ಅದನ್ನೆಲ್ಲ ನಿಮಗೆ ಯಾವ ವಿಡಿಯೋ ಇಷ್ಟ ಆಗುತ್ತೋ ದಯವಿಟ್ಟು ಕ್ಲಿಕ್ ಮಾಡಿ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಅಂದರೆ 1100 ಇನ್ನೂ ಹೆಚ್ಚಾಗಿರ್ಬೋದು, ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. 1100 ಆಗಿರ್ಬೋದು, ಅದಕ್ಕಿಂತ ಹೆಚ್ಚಾಗಿರ್ಬೋದು, ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. ಅಷ್ಟೊಂದು ವೀಡಿಯೋಸ್ಗಳು ನಮ್ಮ Venky's Village Life YouTube ಚಾನಲಲ್ಲಿ ಇದೆ. ಆ ಒಂದು ವಿಡಿಯೋನ ಚೆಕ್ ಮಾಡಿ, ನಿಮಗೆ ಯಾವ ವಿಡಿಯೋ ಇಷ್ಟ ಆಗುತ್ತೆ ಆ ವಿಡಿಯೋನ ಕ್ಲಿಕ್ ಮಾಡಿ ನೋಡಿ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.